ಒಂದು ಜಾಗ ಒಂದು ಯಾವುದೋ ಒಂದು ಇದಕ್ಕೋಸ್ಕರ ಅವರ ಸ್ಥಾನ ಎಲ್ಲಿಂದ ತಗೊಂಬಂದು ಕೆಳಗಡೆ ಇಡೋದು ನನಗೆ ಖಂಡಿತ ನನಗೆ ಇಷ್ಟ ಇಲ್ಲ ಹಾಗಾಗಿ ಅದೊಂದು ಕೋರ್ಟ್ ಆರ್ಡರ್ ಅಂತಂದ್ರೆ ನಾವೆಲ್ಲ ರೆಸ್ಪೆಕ್ಟ್ ಮಾಡಲೇಬೇಕು ನಾನು ಅದ್ರ ಬಗ್ಗೆ ಕಮೆಂಟು ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಬಟ್ ನನಗೆ ನಾನು ಎಲ್ಲಿದ್ದೀನೋ ಅಲ್ಲಿನ ನಾನು ದಾತ ಬಿತ್ತಿಸ್ತೀನಿ ನಾನು ಎಲ್ಲಿದ್ದೀನೋ ಅಲ್ಲಿನ ಅವ್ರ ಮೇಲೆ ಭಕ್ತಿ ತೋರಿಸ್ತೀನಿ ಈಗ ಅದು ಮೈಸೂರಿನಲ್ಲಿದೆಯಾ ಅಲ್ಲಿ ಅದನ್ನೆಲ್ಲ ಅದನ್ನೇ ದಿ ಬೆಸ್ಟ್ ಮಾಡ್ತೀನಿ ಅದನ್ನೇ ಚೆನ್ನಾಗಿ ವೈಫೋಲ್ಕರ್ಣ ಮಾಡಿ ಅದೇ ದಿ ಬೆಸ್ಟ್ ಪ್ಲೇಸ್ ಅಂತ ಹತ್ರನೂ ಫೀಲ್ ಮಾಡಬೇಕು ನನಗೆ ಯಾಕೋ ಪ್ರತಿ ಸತಿನೋ ಈ ಥರದ್ದು ಏನೋ ಒಂದು ವಿಷಯ ಮಾಡಿ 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 ನಾವು ಸಾಧನೆಯನ್ನೇ ಅವಮಾನ ಮಾಡ್ತಿದ್ದೀವಾ ಅವ್ರನ್ನೇ ತಗೊಂಬಂದು ತಗೊಂಡ್ಬಂದು ಇಲ್ಲಿ ಬೀಳಿಸ್ತಾ ಇದ್ದೀವಾ ಅಂತ ನನಗೆ ಆ ನೋವು ಜಾಸ್ತಿ ಇದೆ ಹೊರತು ಇವ್ರು ಯಾವುದು ಕೋರ್ಟ್ ಆರ್ಡರ್ನ ಫಾಲೋ ಮಾಡಿದಾರ ಮಾಡಿಲ್ವ ಅದೆಲ್ಲ ನನಗೆ ಗೊತ್ತಿಲ್ಲ ಎಲ್ಲೋ ಅವ್ರಿಗೆ ನಾವು ಸೆಲೆಬ್ರೇಟ್ ಮಾಡಬೇಕು ಅವ್ರನ್ನ ಇನ್ನ ಮೆರೆಸಬೇಕು ಅಂತ ಅಭಿಮಾನಿಗಳನ್ನ ನಾವು ಯೋಚನೆ ಮಾಡೋದು ಬಿಟ್ಟು ಬರೀ ಈ ತರದಲ್ಲೇ ಅವ್ರ ಹೆಸರುಗಳನ್ನ ತಗೊಂಡ್ ಬರ್ತಾ ಇದೀವಲ್ಲ ಅನ್ನೋದು ಒಂದು ನೋವು ನನಗೆ ಸರಿ ಈಗ ಅಭಿಮಾನಿಗಳಿಗೆ ಕನ್ನಡ ಚಿತ್ರರಂಗ ಒಂದಾಗ್ತಾ ಇದ್ರೆ ಇವತ್ತು ಸಮಾಧಿಗೆ ಈ ತರ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಇಲ್ಲ ಏನು ಗೊತ್ತಾ ಏನೇನ್ ನಡೆದಿದೆ ಅನ್ನೋ ಇದು ಹಲವಾರು ವರ್ಷಗಳಿಂದ ಎಲ್ಲರೂ ಶ್ರಮ ಪಟ್ಟಿದ್ದಾರೆ ಯಾರು ಒಬ್ಬರು ಇದು ಮಾಡಿಲ್ಲ ಇದ್ ಮಾಡಿಲ್ಲ ಯಾರ ಮೇಲೂ ಬೆಟ್ ಮಾಡಿ ತೋರ್ಸೋಕಾಗ ಚಿತ್ರರಂಗ ಬಿಡಿಮ್ಮ ಲಕ್ಷಾಂತರ ಜನ ಅಭಿಮಾನಿಗಳೇ ನಾವೇ ಇದ್ದೀವಿ ನಾವೇ ನಿಂತ್ಕೊಂಡಿಲ್ವ ಇದು ಅದಕ್ಕಿಂತ ಒಂದು ಪವರ್ ಬೇಕಾ ಅಭಿಮಾನಿಗಳಕ್ಕಿಂತ ಒಂದು ಪವರ್ ಬೇಕಾ ಚಿತ್ರರಂಗ ಇರದೆ ಅಭಿಮಾನಿಗಳ ಮೇಲೆ ಇನ್ನೇ ಚಿತ್ರರಂಗ ಮಾಡುತ್ತೆ ಅಭಿಮಾನಿಗಳಕ್ಕಿಂತ ಏನು ಪವರ್ ಇದೆ ನಮಗೆ ಬಟ್ ಆದ್ರೂ ಕೂಡ ಮನೆಯವರಾಗಿರ್ಬೋದು ಚಿತ್ರರಂಗ ಆಗಿರ್ಬೋದು ಯಾವಾಗ ಯಾವಾಗ ಇದಕ್ಕೆ ಏನೇನು ಎಫರ್ಟ್ ಆಗ್ಬೇಕು ಎಲ್ಲಾನು ಹಾಕೊಂಡ್ಬಂದಿದ್ದಾರೆ ಬಟ್ ಅದು ಎಲ್ಲಿ ಮಿಸ್ಟೇಕ್ ಆಗಿಬೋದು ಏನು ಕೋರ್ಟಿಂದ ಆರ್ಡರ್ ಬಂದಿದೆ ಹೈಕೋರ್ಟ್ ಇಂದಾನೆ ಆರ್ಡರ್ ಅಂತ ಹೇಳ್ತಿದ್ದಾರೆ ಇವತ್ತು ಸೊ ಇದನ್ನ ಹೇಳ್ತಾ ಇರೋದು ಅದನ್ನೇ ಮತ್ತೆ ನಾವೇನೋ ಅದನ್ನ ತುಂಬಾ ಅದ್ರ ಬಗ್ಗೆನೇ ಸುತ್ತಾಡ್ತಾ ಸುತ್ತಾಡ್ತಾ ಅದನ್ನ ಹೆಸರು ತಗೊಂಬಂದು ತಗೊಂಬಂದು ತಗೊಂಬ ತಗೊಂಬಂದು ಅಲ್ಲಿಗೆ ತರ್ತಾ ಇದೀವಿ ಹೊರತು ಎಲ್ಲೋ ನಾವು ನೆಕ್ಸ್ಟ್ ಲೆವೆಲ್ ಮೆರ್ಸ್ಬೇಕಲ್ವಾ ಅದನ್ನ ಅನ್ನೋದೇ ನನ್ಗೆ ಅನಿಸ್ತಾರೆ ಅದನ್ ಸರ್ ಈಗ ವಿಷ್ಣು ಸಾರ್ ಫ್ಯಾಮಿಲಿ ಅವರೇನೆ ಅಭಿಮಾನಿಗಳನ್ನ ಕಡೆ ಕಾಣಿಸ್ತಾ ಅಂತ ನಮ್ಗೆ ಆಲ್ರೆಡಿ ಒಂದು ಸಮಾಧಿ ಇದೆ ಇದ್ರಿಗೆ ನಮಗೆ ಅದ್ರ ಬಗ್ಗೆ ನಮ್ಗೆ ಸಂಬಂಧ ಇಲ್ಲ ಅನ್ನೋ ಥರ ಅವ್ರು ಮಾತಾಡೋದ್ರಿಂದ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅದಕ್ಕೆ ಒಡೆದಾಕಿದ್ದಾರೆ ಏನೋ ಥರ ಒಂದು ಅಭಿಮಾನಿಗಳ ಕೂಗು ಇಲ್ಲ ಸರ್ ಅದೇ ಹೇಳ್ತಲ್ವಾ ಅವ್ರ ಮನೆಯವ್ರಿಗೆ ಅವ್ರು ಅವ್ರೂ ಯಾರಿಗೂ ಇಷ್ಟ ಇಲ್ಲ ಸರ್ ಮಾಡಬಾರ್ದು ಅಂತ ಇರುತ್ತ ಭಾರತೀಯ ಅಮ್ಮ ಆಗಿರಲಿ ಅನಿರುದ್ಧವ್ರು ಆಗಿರಲಿ ಅವ್ರಿಗೆ ಅವ್ರಿಗೆ ಬೇಡ ಇದು ನಮಗೇನಿದು ಅಂತ ಅಂತ ಅನ್ಸಿರುತ್ತ ಎಲ್ಲ ಎಫರ್ಟ್ ಹಾಕಿರ್ತಾರೆ ಅವರು ಏನೇನು ಮಾಡಬೇಕು ಎಲ್ಲನೂ ಮಾಡಿರುತ್ತೆ ಅದೇ ಹೇಳ್ತಿಲ್ವಾ ಇದ್ರಲ್ಲಿ ಏನೇನು ಟೆಕ್ನಿಕಾಲಿಟೀಸ್ ಇರುತ್ತೋ ನಮ್ಮನ್ನೆಲ್ಲ ಮೀರಿದ ಏನೋ ಒಳಗಡೆ ಇರುತ್ತೆ ನಾವು ಹೊರಗಡೆ ನೋಡ್ತಾ ಇರ್ತೀವಿ ಅಷ್ಟೇ ಅವ್ರು ಪ್ರತಿದಿನ ಅದರಲ್ಲೇ ಅದ್ರ ಬಗ್ಗೆ ನೋಡ್ತಿರ್ತಾರೆ ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ ಸೊ ಎಲ್ಲ ಎಫರ್ಟ್ಸ್ ಹಾಕಿದ್ದಾರೆ ಸರ್ ಇವತ್ತು ನಾನು ಹೇಳ್ತಾರೆ ಏನಿದೆ ಅದನ್ನ ಏನು ಬೆಸ್ಟ್ ಮಾಡೋಣ ಅದನ್ನ ಹೆಂಗೆ ನಾವು ಚೆನ್ನಾಗಿ ನೋಡ್ಕೊಣದ ಮೇಲೆ ನಾವು ಇರಬೇಕೇ ಹೊರತು ಬೇರೆ ಯಾವುದನ್ನು ಅದನ್ನ ಕಾಂಪ್ಲಿಕೇಟ್ ಮಾಡ್ತಾ ಅಥವಾ ಅದನ್ನು ನನಗೆ ಅದೇ ಬೇಜಾರು ಅಷ್ಟೇ